ನಮಸ್ತೆ. ಸಮಸ್ತ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ವಿಡಿಯೋದ ಮುಖಾಂತರ ನಾನು ಒಂದು ಅತಿ ಉತ್ತಮವಾದ ವಿಡಿಯೋ ಹೂಡಿಕೆಯ ವಿಷಯವನ್ನು ತಿಳಿಸಲು ಬಂದಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಂತರ ನೀವು ನಿರ್ಧಾರ ತೆಗೆದುಕೊಳ್ಳಿ. ಬಿಟ್ಕಾಯಿನ್ ಬಗ್ಗೆ ನೀವು ಕೇಳಿರಬಹುದು. ಬಿಟ್ಕಾಯಿನ್ ಎರಡು ಸಾವಿರದ ಒಂಬತ್ತರಲ್ಲಿ ಪ್ರಾರಂಭವಾಗುವಾಗ ಆ ಒಂದು ಬಿಟ್ಕಾಯಿನಿನ ಬೆಲೆ ಒಂದು ರೂಪಾಯಿಗಿಂತ ಕಡಿಮೆ ಇತ್ತು. ಈಗ ಅದರ ಬೆಲೆ ಒಂದು ಕೋಟಿ ದಾಟಿದೆ. ಅದೇ ರೀತಿ ಎರಡು ಸಾವಿರದ ಹದಿನೈದರಲ್ಲಿ ಇಥೇರಿಯಂ, ಇದು ಒಂದು ಲೇಯರ್ ಒನ್ ಬ್ಲಾಕ್ ಚೈನ್ ಮತ್ತು ಕ್ರಿಪ್ಟೋ ಕರೆನ್ಸಿ, ಇದರ ಬೆಲೆ ಕೂಡ ಪ್ರಾರಂಭವಾದಾಗ ಇಪ್ಪತ್ತು ರೂಪಾಯಿ ಇತ್ತು. ಈಗ ಇದರ ಬೆಲೆ ಮೂರು ಲಕ್ಷ ಮೂವತ್ತು ಸಾವಿರವಾಗಿದೆ. ಅದೇ ರೀತಿ ಈಗ ಒಂದು ಅವಕಾಶ ನಿಮ್ಮ ಬಳಿ ಇದೆ, ಅದು M S T block chain. ಇದು ನಮ್ಮ ದೇಶದ ಮೊತ್ತ ಮೊದಲ ಲೇಯರ್ ಒನ್ ಬ್ಲಾಕ್ ಚೈನ್. ಇದು ಸರ್ಕಾರದ ಸಹಾಯ ಮತ್ತು ಮಾರ್ಗದರ್ಶನದಲ್ಲಿ ಪ್ರಾರಂಭವಾದ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಬ್ಲಾಕ್ಗಳು, ಬ್ಲಾಕ್ ಚೈನಿನ ಬ್ಲಾಕ್ಗಳು ಕ್ರಿಯೇಟ್ ಆಗಲು ಪ್ರಾರಂಭವಾಗಿ ಕೇವಲ ಹದಿಮೂರು ತಿಂಗಳುಗಳು ಆಗಿದ್ದಾವೆ. ಇಲ್ಲಿ ನೀವು ನೋಡ್ ಫ್ರ್ಯಾಕ್ಷನ್ಗಳನ್ನು ಖರೀದಿ ಮಾಡಿ ಬ್ಲಾಕ್ ವ್ಯಾಲಿಡೇಟರ್ ಆಗುವಂಥ ಅವಕಾಶ ಇಲ್ಲಿದೆ. ಈ ಅವಕಾಶ ಕೇವಲ ಭಾರತದ ನಾಗರಿಕರಿಗೆ, ಯಾರೊಂದಿಗೆ ಒಂದು ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಇದೆಯೋ ಮತ್ತು ಇಂಡಿಯಾದ ಒಂದು ಮೊಬೈಲ್ ನಂಬರ್ ಇದೆಯೋ ಅವರಿಗೆ ಮಾತ್ರ ಈ ಅವಕಾಶ ಇರುವಂಥದ್ದು. ನೀವು ಇಲ್ಲಿ ನೋಡ್ ಫ್ರ್ಯಾಕ್ಷನನ್ನು ಖರೀದಿ ಮಾಡಿ ವ್ಯಾಲಿಡೇಟರ್ ಆದರೆ ನಿಮಗೆ ಈಗ ಪ್ರಸ್ತುತ ಬೆಲೆ ಇರೋದು ಒಂದು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಆಸ್ಪಾಸು ಬೆಲೆ ಇದೆ ಒಂದು ನೋಡ್ ಫ್ರ್ಯಾಕ್ಷನನ್ನು. ಅದನ್ನು ಕೊಟ್ಟು ಇಂದು ನೀವು ಖರೀದಿ ಮಾಡಿದರೆ ನಾಳೆಯಿಂದನೇ ಇಲ್ಲಿಯ ಒಂದು ಕ್ರಿಪ್ಟೋ ಕರೆನ್ಸಿ, ಪೇಮೆಂಟ್ ಕ್ರಿಪ್ಟೋ ಕರೆನ್ಸಿಯಾದ M S T C coin ನಿಮಗೆ ಸಿಗಲು ಪ್ರಾರಂಭ ಆಗುತ್ತದೆ. ನಿಮಗೆ ಪ್ರತಿದಿನವೂ M S T C coin ಸಿಗುತ್ತದೆ. ಇದು ಎಲ್ಲಿವರೆಗೆ ಸಿಗುತ್ತದೆ ಅಂದರೆ ಅಕ್ಟೋಬರ್ ಎರಡು ಸಾವಿರದ ನಲವತ್ತ್ನಾಲ್ಕು, ಅದು ಇಲ್ಲಿಂದ ಹದಿನೆಂಟು ವರ್ಷ ಹನ್ನೊಂದು ತಿಂಗಳು ದೂರ ಇದೆ. ಅಷ್ಟರವರೆಗೂ ನಿಮಗೆ ಸತತವಾಗಿ ಪ್ರತಿದಿನ ನಿಮಗೆ ಕಾಯಿನ್ ಸಿಗುತ್ತದೆ. ಈಗ ಎಷ್ಟು ಕಾಯಿನ್ ಒಂದು ನೋಡ್ ಫ್ರ್ಯಾಕ್ಷನ್ನ ಮೇಲೆ ಸಿಗುತ್ತದೆ ಅನ್ನೋದು ಲೆಕ್ಕ ಹಾಕಬೇಕಂದ್ರೆ ಸರಿಸುಮಾರು ಮೊದಲ ಹನ್ನೊಂದು ತಿಂಗಳಿನಲ್ಲಿ ಮೊದಲ ಆಫ್ಲಿಂಗ್ ಆಗುವ ಮುಂಚೆ ಮೂರು ಸಾವಿರ ಕಾಯಿನ್ಗಳು ಎಮ್ ಎಸ್ ಟಿ ಸಿ ಕಾಯಿನ್ಗಳು ಸಿಗ್ತವೆ. ಎರಡನೇ ಆಫ್ಲಿಂಗಿನ ಏನು ಸಮಯ ಇದೆ, ಎರಡು ವರ್ಷಗಳ ಸಮಯ, ಅದರಲ್ಲಿ ಮತ್ತಷ್ಟು ಮೂರು ಸಾವಿರ ಕಾಯಿನ್ಗಳು ಸಿಗುತ್ತವೆ. ಅದು ತದನಂತರದ ಉಳಿದ ಹದಿನಾರು ವರ್ಷದಲ್ಲಿ ಸರಿಸುಮಾರು ಎರಡು ಸಾವಿರ ಎಮ್ ಎಸ್ ಟಿ ಸಿ ಕಾಯಿನ್ಗಳು ಸಿಗುತ್ತದೆ. ಸ ಪೂರ್ಣವಾಗಿ ಎಂಟು ಸಾವಿರ ಕಾಯಿನ್ಗಳು ಸಿಗುವಂಥ ಅನುಮಾನ ಇದೆ. ಈ ನೀವು ಏನು ಹೂಡಿಕೆ ಮಾಡಿದ ಮೊತ್ತಕ್ಕಿಂತ ನಾಲ್ಕು ಪಟ್ಟು ಕಾಯಿನ್ಗಳು ಇಲ್ಲಿ ಸಿಗುವಂಥ ಎಲ್ಲ ಸಂಭಾವನೆಗಳು ಇದೆ. ನೀವು ಇಲ್ಲಿ ನೀವು ಎರಡು ವರ್ಷ ಹನ್ನೊಂದು ತಿಂಗಳಿನಲ್ಲಿ ಸರಿಸುಮಾರು ಆರು ಸಾವಿರ ಕಾಯಿನ್ಗಳನ್ನು ಗಳಿಸುತ್ತೀರಿ. ಇದೇ ಕಾಯಿನನ್ನು ಮುಂದಿನ ಹತ್ತು ವರ್ಷದ ನಂತರ ಎಷ್ಟು ಬೆಲೆ ಇರುತ್ತದೆ? ಒಂದು ಕಾಯಿನಿನ ಬೆಲೆ ಎಲ್ಲಾದರೂ ಬಿಟ್ ಕಾಯಿನಿನ ಲೆಕ್ಕದಲ್ಲಿ ಒಂದು ಕೋಟಿ ಆಗುವಂಥ ಅವ ಅಗತ್ಯವಿಲ್ಲ. ಇಲ್ಲ ಈಥೇರಿಯಮ್ ಮೂರು ಲಕ್ಷದ ಮೂವತ್ತು ಸಾವಿರ ಇದೆ, ಅಲ್ಲಿಗೆ ಹೋಗುವಂಥ ಅಗತ್ಯನಿಲ್ಲ. ಕೇವಲ ಮತ್ತು ಕೇವಲ ಒಂದು ಎಮ್ ಎಸ್ ಟಿಯ ಬೆಲೆ ಒಂದು ಸಾವಿರದ ಆರುನೂರ ಅರವತ್ತೇಳು ಆದಲ್ಲೇ ನೀವು ಒಂದು ಕೋಟಿಯ ಒಡೆಯರಾಗುತ್ತೀರಿ. ಹಾಗೆ ನಿಮ್ಮ ಗುರಿ ಒಂದು ಕೋಟಿಗಿಂತನೂ ಹೆಚ್ಚಿಗೆ ಇದ್ದರೆ ನೀವು ಎಷ್ಟು ನೋಡ್ ಫ್ಯಾಕ್ಷನ್ ಬೇಕು ಅಷ್ಟನ್ನು ಖರೀದಿ ಮಾಡಬಹುದು. ಉದಾಹರಣೆಗೆ ನಿಮಗೆ ನೂರು ಕೋಟಿಯನ್ನು ಗಳಿಸಬೇಕೆನ್ನುವಂಥ ಉದ್ದೇಶವಿದ್ದರೆ ನೀವು ಇಲ್ಲಿ ನೂರು ನೋಡ್ ಫ್ಯಾಕ್ಷನ್ಗಳನ್ನು ಖರೀದಿ ಮಾಡಿ. ಅದಕ್ಕೆ ಸರಿಸುಮಾರು ಒಂದು ಒಂದು ಲಕ್ಷದ ಎಂಬತ್ತೊಂದು ಸಾವಿರವಾಗುತ್ತದೆ. ಆ ಬೆಲೆಯನ್ನು ತೆತ್ತು ನೀವು ನೋಡ್ ಫ್ಯಾಕ್ಷನ್ ಇಂದು ಖರೀದಿ ಮಾಡಿದ್ರಲ್ಲಿ ಮುಂದಿನ ಹತ್ತು ವರ್ಷದಲ್ಲಿ ನಿಮಗೆ ಏನು ಕಾಯಿನ್ಗಳು ಸಿಗುತ್ತದೆ, ಆ ಕಾಯಿನಿನ ಬೆಲೆ ನೂರು ಕೋಟಿಯನ್ನು ಸಲೀಸಾಗಿ ಪಾರಾಗುತ್ತದೆ. ನಿಮಗೆ ಎಮ್ ಎಸ್ ಟಿ ಬ್ಲಾಕ್ ಚೈನನ್ನು ಜಾಯಿನ್ ಆಗೋದು ಪೂರ ಫ್ರೀ ಆಗಿದೆ. ನೀವು ಈ ವಿಡಿಯೋದ ಜೊತೆಯಲ್ಲಿ ಕೊಟ್ಟಂಥ ಲಿಂಕಿನಿಂದ ಲಿಂಕಿನೊಂದಿಗೆ ಕ್ಲಿಕ್ ಮಾಡಿದ್ದೇ ನಿಮಗೆ ಅದರ ವೆಬ್ಸೈಟಿಗೆ ಜಾಯ್ನಿಂಗ್ ಫಾರ್ಮಿಗೆ ಕರೆದುಕೊಂಡು ಹೋಗುತ್ತದೆ. ಅಲ್ಲಿ ನೀವು ಇಂಡಿಯಾದ ಮೊಬೈಲ್ ನಂಬರ್, ನಿಮ್ಮ ಮೊಬೈಲ್ ನಂಬರನ್ನು ಕೊಡಿ, ಅದಕ್ಕೆ ಒ ಟಿ ಪಿ ಬರುತ್ತೆ, ಅದನ್ನು ಕೊಡಿ. ನಂತರ ಆಧಾರ್ ನಂಬರ್ ಕೇಳುತ್ತದೆ, ಅದನ್ನು ಕೊಟ್ಟಾಗ ನಿಮಗೆ ಒ ಟಿ ಪಿ ಬಂದು ರಿಜಿಸ್ಟರ್ಡ್ ಮೊಬೈಲೊಂದಿಗೆ ಬರುತ್ತದೆ. ಅದಾದ ತದನಂತರ ಇದು ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಲು ಹೇಳುತ್ತದೆ. ಆಲ್ಫಾ ನ್ಯೂಮರಿಕ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಅದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಅದೇ ಥರ ಇಮೇಲ್ I D ಕೊಡಬೇಕಾದ್ರೆ ಅದು ನಿಮ್ಮ ಇಮೇಲ್ I ಡಿಗೆ ಒ ಟಿ ಪಿ ಬರುತ್ತದೆ, ಅದನ್ನು ಕೂಡ ನೀವು ಅಲ್ಲಿ ಎಂಟ್ರಿ ಮಾಡಿ. ಮತ್ತು ನಂತರದಲ್ಲಿ ಕೊನೆಯಲ್ಲಿ ಪ್ಯಾನ್ ಕಾರ್ಡ್ ಕೇಳುತ್ತದೆ, ಆ ಪ್ಯಾನ್ ಕಾರ್ಡ್ ನಂಬರ್ ಕೊಟ್ಟಂತೆ ನಿಮ್ಮ ಕೆ ವೈ ಸಿ ಕಂಪ್ಲೀಟ್ ಆಗುತ್ತೆ. ತದನಂತರದಲ್ಲಿ ಒಂದು ಕ್ರಿಪ್ಟೋ ವ್ಯಾಲೆಟನ್ನು ತೆಗೆದುಕೊಂಡು ಅಲ್ಲಿ ಕನೆಕ್ಟ್ ಮಾಡಿದರೆ ನಿಮ್ಮ ಕೆಲಸ ಇಲ್ಲಿ ಜಾಯ್ನಿಂಗ್ ಫಾರ್ಮಾಲಿಟಿ ಪೂರ್ಣಗೊಳ್ಳುತ್ತದೆ. ತದನಂತರ ನೀವು ಯೋಚನೆ ಮಾಡಬಹುದು, ಈ ಎಮ್ ಎಸ್ ಟಿ ಬ್ಲಾಕ್ ಚೈನಿನ ವ್ಯಾಲಿಡೇಟರ್ ಆಗಬೇಕೇ ಬೇಡವೇ, ಇಲ್ಲರೆ ಆದರೆ ಎಷ್ಟು ನೋಡ್ ಫ್ಯಾಕ್ಷನ್ಗಳನ್ನು ಖರೀದಬೇಕು ಎನ್ನುವುದನ್ನು ನೀವು ಆಮೇಲೆ ಯೋಚನೆ ಮಾಡಬಹುದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಈ ಕಂಪನಿಯ website M S T C blockchain dot ಕಾಮಿಗೆ ಹೋಗಬಹುದು. ಇಲ್ಲದೆ ನನ್ನ ಯೂಟ್ಯೂಬ್ ಚಾನಲ್ ಇದೆ, ಅದರ ಲಿಂಕನ್ನು ನಾನು ಕೊಟ್ಟಿರುತ್ತೇನೆ. ಅದರಲ್ಲಿ ನೀವು ನೋಡಿದರೆ ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ದೊರಕುತ್ತದೆ. ಧನ್ಯವಾದಗಳು.